ತಮಿಳುನಾಡು ಸೇರಿದಂಥ ಈರೋಡ್ ಕರಂಗಲ್ಪಾಳ್ಯದಲ್ಲಿದ್ದೀವಿ. ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನೋಡಿ ಇವತ್ತು ನಾವು ಬಂದು ತಮಿಳುನಾಡಿಗೆ ಸೇರಿದಂಥ ಕರಂಗಲ್ಪಾಳ್ಯದಲ್ಲಿದ್ದೀವಿ. ಇದು ಬಂದು ಹಸುಗಳನ್ನ ಸಾಕಾಣಿಕೆ, ಕೋಣ, ಎಮ್ಮೆ ಇದೆಲ್ಲ ಮಾರಾಟಕ್ಕೆ ಕೇಂದ್ರವಾಗಿರುತ್ತೆ. ನೀವು ನೋಡ್ಬೋದು, ಇಲ್ಲಿ ಫುಲ್ ಲೈವ್ ಆಗಿ ನೋಡ್ಬೋದು. ನೋಡಿ, ಆ ಕಡೆಯಿಂದ ಹಿಡಿದು ಫುಲ್ ಎಲ್ಲ ಇಲ್ಲಿ ಎಲ್ಲ ಮಾರಾಟಕ್ಕೋಸ್ಕರ ಬಂದಿರ್ತಾರೆ. ಸೊ ವಿಶೇಷವಾಗಿ ಇಲ್ಲಿ ಏನಿರುತ್ತೆ ಅಂದರೆ, ನಮ್ಮ ಮಣಿಕಂಠನವರು ಒಳ್ಳೆ ಒಂದು ವ್ಯಾಪಾರಗಸ್ತ. ಸೊ ಅವರಲ್ಲಿ ಹಲವಾರು ಜನರು ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ತುಮಕೂರು ಇರ್ಬೋದು, ಹಾಸನ ಜಿಲ್ಲೆ ಇರ್ಬೋದು, ಇತರ ರೀತಿಯಿಂದ ಅಲ್ಲಿ ಕಡೆಯಿಂದ ತುಂಬ ಜನ ಬಂದು ಇಲ್ಲಿ ಹಸುಗಳನ್ನ ತಗೊಂಡು ಹೋಗ್ತಾ ಇರ್ತಾರೆ. ಸೊ ಇದು ಬಂದು ಎರಡನೇ ಹೀತ ಆಗಿರುತ್ತೆ. ಇದು ಎರಡನೇ ಕರು ಹಾಕಿರುತ್ತೆ, ನಾಲ್ಕಾಗಿರುತ್ತೆ ಇದು. ಮತ್ತೆ ಇದು ಬಂದು ನೋಡಿ, ಇವತ್ತು ಬೆಳಗ್ಗೆ ಬಂದು ಇದು ಮರಿ ಹಾಕಿದ್ದು. ಸೊ ಅದನ್ನು ಸಹ ನಮ್ಮ ಮಣಿಕಂಠನವರೇ ಅದನ್ನ ಡೆಲಿವರಿ ಮಾಡಿರ್ತಾರೆ. ಅದಕ್ಕೆ ವೈದ್ಯರು ಮಾಡುವಂಥ ಕೆಲಸ ಆತನೇ ಸಂಪೂರ್ಣವಾಗಿ ವಿಶೇಷವಾಗಿ ಅವರ ಆ ಶ್ರದ್ಧೆ ನಮಗೆ ಭಾರಿ ಖುಷಿ ಆಯಿತು. ಸೊ ನಾವು ಸಹ ಅದನ್ನ ಲೈವ್ ಆಗಿ ನೋಡಿದ್ವಿ. ಇದ್ರ ವಿಡಿಯೋ ಸಹ ನಿಮ್ಗೆ update ಆಗ್ತಾ ಇರುತ್ತೆ. ಮತ್ತೆ ಇದು ಬಂದು ಸುಮಾರು ಒಂದು ಅವ್ರು ಹೇಳಿದ್ದು 74,000 ರೂಪಾಯಿಗೆ, ಬಟ್ ಅವರು ಖರೀದಿಸಿದ್ ಬಂದು 64,000 ರೂಪಾಯಿಗೆ ತಕ್ಕೊಟ್ಟಿದ್ದಾರೆ. ಸೊ ಇದು ಎರಡನೇದಾಗಿರುತ್ತೆ ಹಸು. ಇದು ಒಳ್ಳೆ ಹಾಲು ಕೊಡುತ್ತೆ. ಬೆಳಗ್ಗೆ ಒಂದು 24 ಲೀಟರ್ ಹಾಲನ್ನು ಕೊಡುವಂಥದ್ದು ನೀವು ಲೈವ್ ಆಗಿ ನೋಡ್ಬೋದು. ನೋಡಿ, ಹಾಲು ಮಡಿಯಿಂದನೇ ಹಾಲುಗಳು ಬರ್ತಾ ಇರುತ್ತೆ. ಇದು 50, ಇದು ಬಂದು ಬರೀ 50,000 ರೂಪಾಯಿಗೆ ಇದನ್ನ ನಮಗೆ ಮಂಡ್ಯ ಜಿಲ್ಲೆಗೆ ಅವರು ತಕ್ಕೊಟ್ಟಿರುವಂಥವರಾಗಿರ್ತಾರೆ. ಅದೇ ರೀತಿ ಇದು ನೋಡ್ಬೋದು, ಇದಕ್ಕೊಂದು ಮುಂಗಡವಾಗಿ ಹಣವನ್ನು ಪಾವತಿಸಿ ಕೊಟ್ಟಿದ್ದಾರೆ ಇದನ್ನ. ಇದು ಒಳ್ಳೆ ಇದಾಗಿದೆ, ಒಂದು ಅದ್ರದ್ದು ಕರು ಇದಿಲ್ಲ ಇದೆ. ಇದು ಎರಡನೇ ಹಿತ್ತಾಗಿರುತ್ತೆ. ಇದು ಒಳ್ಳೆ ಆಡ್ಮಡಿ ಇದೆ ನೋಡಿ, ನೀವು ನೋಡ್ಬೋದು ಲೈವ್ ಆಗಿ. ನೋಡಿ ನೋಡಿ ಪ್ರಿಯರೇ, ಒಳ್ಳೆ ಹಾಲು ಕೊಡುವಂಥದ್ದಾಗಿರುತ್ತೆ. ಇದಕ್ಕೆ ಒಳ್ಳೆ ಪೌಷ್ಟಿಕವಾದಂಥ ಆಹಾರವನ್ನು ಕೊಟ್ಟಿರ್ತಾರೆ. ಸಾಕುವಿಕೆ ಬಗ್ಗೆ ಯಾವುದೇ ವಿಧವಾದಂಥ ಚಿಂತೆ ಇರೋದಿಲ್ಲ ಇಲ್ಲಿ. ಸೊ ಒಂದು ಒಳ್ಳೆ ಗ್ಯಾರಂಟಿ ಅಂದ್ರೆ ಈರೋಡ್ ತಮಿಳುನಾಡಲ್ಲಿ ಇರುವಂಥ ಮಣಿಕಂಠನವರನ್ನ ನೀವು ನೇರವಾಗಿ ಸಂಪರ್ಕಿಸಬಹುದು. ಅವರ ದೂರವಾಣಿ ಸಂಖ್ಯೆ ನಿಮ್ಮ ಯೂಟ್ಯೂಬಲ್ಲಿ ಇರುತ್ತೆ. ನೀವು ಅವ್ರನ್ನ ಸಬ್ಸ್ಕ್ರೈಬ್ ಮಾಡಿ, ಅವ್ರನ್ನ ಫಾಲೋ ಅಪ್ ಮಾಡಿ. ನಿಮ್ಗೆ ಏನೇ ಸಂದೇಶ ಬೇಕಂದ್ರೆ, ಏನೇ ಡೌಟ್ಸ್ ಇದ್ರೂ, ಯಾವುದೇ ರೀತಿ ಇರ್ಬೋದು, ಇದಕ್ಕೆ ಯಾವ ರೀತಿಯಾದಂಥ ನಾವು ಆಹಾರ ಕೊಡಬೇಕು, ಯಾವ ರೀತಿಯಾದಂಥ ನೀರನ್ನು ಕುಡಿಸ್ಬೇಕು, ಯಾವ ರೀತಿಯಾದಂಥ ಅದನ್ನು ನೋಡ್ಬೇಕಾದ್ರೆ. ಅದೇ ರೀತಿ ಪ್ರಿಯರೇ ನೋಡಿ, ಬನ್ನಿ ನೋಡಿ, ಇದು ಒಂದು ದೊಡ್ಡ ಮಿಲ್ಗೆ ಹೋಗ್ತಾ ಇದೆ ಈ ಕರ. ಅದು ಎರಡನೇ ಹಿತ ಆಗಿರುತ್ತೆ. ಇದು ಒಳ್ಳೆ ಹಸು ಸಾಕಣೆಗೆ ಮಾಡಿದ್ದಾರೆ ಅವರು. ಒಳ್ಳೆ ಹಾಡು ಕೊಡುವಂಥದ್ದಾಗಿರುತ್ತೆ. ಅಷ್ಟು ಮಾತ್ರವಲ್ಲ, ಇದು ಬಂದು ಮುಂಗಡವಾಗಿ ಅವ್ರ ಹಣವನ್ನು ಪಾವತಿಸಿ ಅವ್ರು ಹೋಗಿದ್ದಾರೆ. ಸೊ ಇವರು ಇಲ್ಲಿಂದಾನೇ ಟ್ರಾನ್ಸ್ಪೋರ್ಟ್ ಚಾರ್ಜ್, ಅದು ಗಾಡಿ ಮೂಲಕ ಅವ್ರು ಬಂದು ಇಲ್ಲಿಂದಾನೇ ಆ ಊರಿಗೆ ತಳಿಸ್ಕೊಂತವರಾಗಿರ್ತಾರೆ. ಸೊ ಅದು ಕೊಟ್ಟಾಗ ಬೇಕಾದಂಥ ಒಂದು ಒಳ್ಳೆ ಉತ್ತಮವಾದಂಥ ಫಲಿತಾಂಶ ಅವ್ರಿಗೆ ಏನು ಬೇಕಾಗಿದೆಯೋ ಅವರು ಸ್ಯಾಟಿಸ್ಫೈಡಿಂದ ತಗೊಂಡು ಹೋಗಿದ್ದಾರೆ. ಸೊ ನಮ್ಗೆ ಅದೇ ರೀತಿಯಲ್ಲಿ ತೃಪ್ತಿಯಾಗಿದೆ. ಸೊ ನಿಮಗೆ ಈ ರೀತಿಯಾದಂಥ ಹಸುಗಳು ಖರೀದಿಸಬೇಕಂದ್ರೆ ನಮ್ಮ erodemanikandan ನೇರವಾಗಿ ಸಂಪರ್ಕಿಸಬಹುದು.
அது சுழி கணக்கு இல்லை, அதுதான் வித்தியாசங்க.
ಓಕೆ sir, thank you sir, நன்றிங்க.
நன்றிங்க.
ಪ್ರಿಯ ವೀಕ್ಷಕರೇ, ನೋಡಿ ಎಷ್ಟೊತ್ತು ನಾವು ಒಂದು ವೀರಮ ಮಣಿಕಂಠನಲ್ಲಿ ನಾವು ಮಾತಾಡಿದ್ವಿ. ಸೊ ಬ್ಯಾಂಗ್ಳೂರು ಪ್ರಾಂತ್ಯ ದೇಶಕ್ಕೆ ನಮ್ಗೆ ಬೇಕಾದಂಥ ಆ ವೆದರ್ಗೆ ಅದಕ್ಕೆ ತಕ್ಕಂತೆ SGF ಕೊಡ್ಬೋದಾಗಿದೆ. ಬೇರೆ ಒಂದು ಮತ್ತೊಂದು ಜಾತಿ ಬೇರೆ ಇದು ಇರುವಂಥ ಆ ಹಸುಗಳನ್ನ ನಮ್ಗೆ ಇವ್ರು ಮಾರಾಟ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಬಂದು ಆಂಧ್ರದಿಂದ, ಕೇರಳದಿಂದ, ತೆಲಂಗಾಣದಿಂದ ಸುಮಾರು ಕಡೆಯಿಂದ ಇಲ್ಲಿ ಬಂದು ಎಲ್ಲರೂ ಹಸುಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ. ಸೊ ನೀವು ಯಾವುದೇ ಬಗೆ ನಿಮಗೆ ಅನಿಸಿಕೆ, ಸಂದೇಹ, ಡೌಟ್ ಇದರಲ್ಲಿ ನೀವು ಡೈರೆಕ್ಟಾಗಿ ನಮಗೆ ನೀವು ಸಂಪರ್ಕಿಸಬಹುದು. ನಾವು ಅದಕ್ಕೆ ವಿವರಣೆ ನಾವು ಕೊಡಲು ಸಿದ್ಧರಾಗಿರ್ತೀವಿ. ಸೊ ಇಲ್ಲಿ ಬಂದು ನಾವೆಲ್ಲ ಒಂದೇ ಕುಟುಂಬವಾಗಿ ಈ ಕೆಲಸವನ್ನು ಮಾಡ್ತಾ ಇರುವಾಗ ನಿಮ್ಮ ಒಂದು ಸಪೋರ್ಟು ಏನಿದೆ ಅದು ನಮಗೆ ತುಂಬ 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 ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಫೋನಲ್ಲಿ ಮಾತಾಡಿ ಬರೋದಕ್ಕಿಂತ ನೀವು ಖುದ್ದಾಗಿ ಇಲ್ಲೇ ಬಂದರೆ ನಿಮಗೆ ಲೈವ್ ಆಗಿ ಎಲ್ಲ ಗೊತ್ತಾಗುತ್ತೆ. ಸೊ ನಿಮ್ಮನ್ನು ನಾವು ಪ್ರೀತಿಯಿಂದ ಆಹ್ವಾನಿಸ್ತಿದ್ದೀವಿ. ಒಮ್ಮೆ ಬನ್ನಿ, ಒಮ್ಮೆ ಮೀಟ್ ಮಾಡಿ, ನಮ್ಮ ಜೊತೆಗೆ ನೀವು ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಗೆಲ್ಲಿಸಿ ನೀವು ಆರೋಗ್ಯವಂತರಾಗಿ ಒಳ್ಳೆ ಹಸುಗಳನ್ನ ನೀವು ತಗೊಂಡು ಒಳ್ಳೆ ರೀತಿಯಲ್ಲಿ ನೀವು ನಿಮ್ಮ ಒಂದು ಬಿಸ್ನೆಸ್ ಏನಿದೆ ಅದು ನೀವು ಹೆಚ್ಚಿಸ್ಕೋಬೋದು ಅಂತ ತುಂಬ ಹೃದಯದಿಂದ ನಿಮಗೆ ನಾನು ಆಶಿಸ್ತೀನಿ. ಸುಸ್ವಾಗತವನ್ನು ಕೋರುತ್ತಿದ್ದೀನಿ ಪ್ರಿಯರೇ. ಧನ್ಯವಾದಗಳು.